ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ನಮಸ್ಕಾರ ಕರ್ನಾಟಕ. ಈಗ ನೀವು ನೋಡಿದ ಹಾಡು ವಿಡಿಯೋ ಕೂಡ ನಾನು ದೇವಸ್ಥಾನ ಕಮಿಟಿ ಇನ್ಸ್ಟಾಗ್ರಾಮಿಂದ ತೆಗೆದುಕೊಂಡಿದ್ದು. ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ವಿಡಿಯೋ ತುಂಬ ದೊಡ್ಡದಾಗತ್ತೆ, ಮತ್ತು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ. ಇವಾಗ ಅದ್ರ ಮುಂದುವರೆದ ಭಾಗನ ನಿಮಗೆಲ್ಲ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನೀವು ಎಲ್ಲರೂ ದಾಂಡಿಯಾ ನೋಡಿರ್ತೀರ. ಆ ದಾಂಡಿಯಾ ಮಾಡಿದ ಅದ್ಭುತ ಮಹಿಳೆಯರು ಇವರೇ ನೋಡಿ. ಸ್ನೇಹಿತರೆ, ಇವರೇ ದಾಂಡಿಯಾ ನೃತ್ಯದ ಮುಖ್ಯ ರೂವಾರಿ, ಡಾನ್ಸ್ ಕೊರಿಯೋಗ್ರಾಫರ್. ಇವ್ರ ಹೆಸರು ವಂದನಾ ಬೂದಿಹಾಳ್ ಅಂತ. ತುಂಬ ಅತ್ಯದ್ಭುತವಾಗಿ ಡಾನ್ಸ್ ಕೊರಿಯೋಗ್ರಫಿ ಮಾಡ್ತಾರೆ, ಎಲ್ರಿಗೂ ಪೇಷನ್ಸಿಂದ ಹೇಳು ಕೊಡ್ತಾರೆ. ಈ ನೃತ್ಯಗಳು ಇಷ್ಟು ಅದ್ಭುತವಾಗಿ ಬರೋಕ್ಕೆ ಇವ್ರ ಪರಿಶ್ರಮನೇ ಮುಖ್ಯ ಕಾರಣ ಸ್ನೇಹಿತರೆ. ನಮ್ಮೆಲ್ಲರ ಪರವಾಗಿ ಇವರಿಗೆ ಅಭಿನಂದನೆಗಳು. ದಿನಾಂಕ 8 ನವೆಂಬರ್ ಶುಕ್ರವಾರದ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಿಂದ ದಿನ ಕೂಡ ನಮ್ಮ ಎಲ್ಲ ಮಹಿಳೆಯರು ಅವತ್ತು ಕೂಡ ಉತ್ಸಾಹದಿಂದ ಇಲ್ಲಿ ಸೇವೆ ಮಾಡೋಕೆ ಆಗಮಿಸಿದ್ರು ಸ್ನೇಹಿತರೆ. ಪಣತಿ ಜೋಡಿಸೋದಿರ್ಬೋದು, ಬತ್ತೆ ಜೋಡಿಸೋದಿರ್ಬೋದು, ಎಣ್ಣೆ ಹಾಕೋದು, ಪ್ರತಿಯೊಂದರಲ್ಲೂ ಕೂಡ ಸಕ್ರಿಯವಾಗಿ ಎಲ್ಲ ಮಹಿಳೆಯರು ಭಾಗವಹಿಸಿ. ನೀವು ನೋಡ್ತಾ ಇದ್ದೀರಾ ಹೇಗೆ ಆಕಾಶ ದೀಪವನ್ನು ಬಿಡ್ತಾ ಇದ್ದಾರೆ, ಆಕಾಶದಲ್ಲಿ ಒಂದೇ ಸಮನೆ ಬಿಡ್ತಾನೆ ಇದ್ದಾರೆ ಈ ಥರ. ಹಾಗೂ ನೀವು ನೋಡ್ಬೋದು ಹೇಗೆಲ್ಲ ಪಣತಿಗಳನ್ನು ಶ್ರೀ ಶಕ್ತಿ ಭುವನೇಶ್ವರಿ ಅಂತ ಹೇಳಿ ಪ್ರತಿಯೊಂದು ನೀಟಾಗಿ ಬರೆದ್ಬಿಟ್ಟು ಹೇಗೆ ಜೋಡಿಸಿದ್ದಾರೆ, ಬತ್ತೆ ಹೇಗೆಲ್ಲ ಮಾಡಿದ್ದಾರೆ ಅಂತ ನೀವು ಇವಾಗ ನೋಡ್ಬೋದು ಸ್ನೇಹಿತರೆ. ನಿಮ್ಮ ಕಣ್ಮುಂದೆನೇ ಇದೆ ಇದೆಲ್ಲ. ಎಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಮಹಿಳೆಯರು ಇದನ್ನೆಲ್ಲ ಮಾಡೋಕೆ ಅಂತ. ಇದನ್ನು ನೋಡಿದ್ರೇ ನಿಮಗೆ ಅರ್ಥ ಆಗತ್ತೆ. ಸುಮಾರು 4-5 ಗಂಟೆನೇ ತಗಲ್ತು ಇದೆಲ್ಲ ಪಣತಿಗಳಿಗೂ ಬತ್ತಿ ಜೋಡಿಸೋಕ್ಕೆ ಮತ್ತು ಎಣ್ಣೆ ಹಾಕೋಕ್ಕೆ. ಪ್ರತಿಯೊಂದು ಕಡೆಯೂ ಗಮನ ಹರಿಸ್ಕೊಂಡು ನೀಟಾಗಿ ಮಾಡ್ತಾ ಮಾಡ್ತಾ ತುಂಬ ಹೆಮ್ಮೆಯಿಂದ ಖುಷಿಯಿಂದ ಮಾಡ್ತಾನೇ ಇದ್ದರು ಸ್ನೇಹಿತರೆ ನಮ್ಮ ಎಲ್ಲ ಮಹಿಳೆಯರು. ನೀವು ನೋಡ್ತಿದ್ದೀರ ನೋಡಿ, ಇಲ್ಲಿ ಸುರಶಕ್ತಿ ಮಾತೆ ಅಂತ ಎಲ್ಲ ಜೋಡಿಸಿದ್ದು ಬರೀ ಒಂದು ಸ್ಯಾಂಪಲ್ ಅಷ್ಟೇ. ನೀವಿನ್ನೂ ನೋಡ್ತಾ ಹೋಗಿ, ಕಣ್ಣು ಹಾಯಿಸಿದಷ್ಟು ದೂರನೂ ಪಣತಿಗಳನ್ನ ಶ್ರೀ ಕ್ಷೇತ್ರ ಸುರಗಿರಿ ಅಂತಲೂ ಹಾಕಿದ್ದಾರೆ ಈ ಥರ. ಈ ಫೋಟೋದಲ್ಲಿ ನೀವು ಧರ್ಮಾಧಿಕಾರಿಗಳನ್ನ ನೋಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಪೂಜೆ ಇರಲಿ, ಹೋಮ ಹವನ ಇರಲಿ, ದೀಪೋತ್ಸವ ಕೂಡ ಸಂಕಲ್ಪ ಮಾಡಿಸದೆ ಇಲ್ಲಿ ಮಾಡಿಸೋದೇ ಇಲ್ಲ ಸ್ನೇಹಿತರೆ. ಈ ಕ್ಷೇತ್ರದ ಒಂದು ಪದ್ಧತಿ ಅದು.
ಈಗ ನಾನು ಮೊದಲು ಕ್ಷೇತ್ರದ ಪರವಾಗಿ ಶರಣು ಶರಣಾರ್ಥಿಗಳ ಸಲ್ಲಿಸಿ, ಈಗ ಇಲ್ಲಿ ಅಮ್ಮಂದು ದೀಪ ಹಚ್ಚುತ್ತಾರೆ. ಯಾರು ದೀಪ ಹಚ್ಚಕ್ ನಿಂತಿರಲ್ರಿ, ಇಲ್ಲಿ ನಾನು ಸಂಕಲ್ಪ ಹೇಳ್ತೀನಿ. ಯಾಕಂದ್ರೆ ಸಂಕಲ್ಪ ದೀಪ ರೀ. ಅಮ್ಮನವರು ಅಗ್ನಿ ಮಂಟಪದ ಆಚೆ ಇದ್ದಾರ, ನಾವು ಸಂಕಲ್ಪ ಮಾಡೋರು ಅಗ್ನಿ ಮಂಟಪ ಈಚೆ ಇದೀವಿ. ಎಲ್ಲಾ ಭಕ್ತರು ಏನದಲ್ಲ, ಎಲ್ಲಿ ಅವತ್ತೊಂದು ಮಾತು ಹೇಳ್ತಾಳ. ಏನಂತ ಹೇಳ್ತಾಳ ಅಂದ್ರ, ದಯಮಾಡಿ ಯಾವ ಭಕ್ತರನ್ನು ಗದ್ದಲ ಮಾಡ್ಬೇಡ್ರಿ. ದಯಮಾಡಿ ಹೇಳ್ತೀನಿ, ಯಾವ ಭಕ್ತರು ಗದ್ದಲ ಮಾಡ್ಬೇಡ್ರಿ. ಸಂಕಲ್ಪದ ಕಡೆ ನಿಮ್ಮ ಚಿತ್ತ ಇರ್ಲಿ.
ಸಂಕಲ್ಪದ ಕಡೆ ಚಿತ್ತಿರ್ಲ್ರಿ. ಇಲ್ಲಿ ಏನು ಸಂಕಲ್ಪ ಮುಗಿದ ತಕ್ಷಣವೇ ನೀವು ದೀಪ ಹಚ್ಬೇಕ್ರಿ. ನಾನು ಹೇಳ್ತೀನಿ, ಇಲ್ಲಿ ನಾನು ಸಂಕಲ್ಪ ಮಾಡಿದ ನಂತರ ದೀಪ ಹಚ್ಚ್ರಿ ಅಂದಿಂದ ಹಚ್ಚ್ರಿ. ಎಲ್ಲರೂ ರೆಡಿ ಒಳಗಿರಿ. ಆದ್ರ ಮೂಲ ಒಂದು ತಿಳಿದುಕೊಂಡು ಬಿಡ್ರಿ ಎಲ್ಲಾ ಭಕ್ತರು. ಕೇಳಿಸ್ತದಲ್ರಿ ನಾನು ಹೇಳೋದು? ಹಾ, ಎಲ್ಲರೂ ನೋಡ್ರಿ, ಕೈ ಮುಕ್ಕೊಂಡು ಕಣ್ ಮುಚ್ಕೊಂತೀರ ಮುಚ್.
ನೀವೆಲ್ಲರೂ ನೋಡ್ತಾ ಇದ್ದೀರಾ, ಸ್ವತಃ ಧರ್ಮಾಧಿಕಾರಿಗಳಾದಂಥ ಶ್ರೀ ಲಕ್ಷ್ಮಣ ಗುರುಗಳು ಕೂಡ ನಮ್ಮೆಲ್ಲರ ಹಾಗೇನೆ ದೀಪ ಪ್ರಜ್ವಲನೆ ಮಾಡ್ತಾ ಇರೋದನ್ನು. ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವ ಚಾಲನೆ ಆಯ್ತು. ಎಲ್ಲರೂ ದೀಪ ಪ್ರಜ್ವಲನೆಯನ್ನು ಮಾಡಿದರು.
हरि ओं, शुभरात्रिः।
ನೀವು ನೋಡ್ತಾ ಇದ್ದೀರಾ ನಯನ ಮನೋಹರವಾದ ದೃಶ್ಯಗಳನ್ನು.
वयम् इदानीम् अहम्
ಈ ಲಕ್ಷ ದೀಪೋತ್ಸವ ನೀವು ನೋಡಿ ಸ್ನೇಹಿತರೆ, ಎಷ್ಟು ಹೆಮ್ಮೆ ಅನಿಸುತ್ತೆ, ರೋಮಾಂಚನ ಅನಿಸುತ್ತೆ.
अत्र अस्मि, मुन्दर्गी श्रीक्षेत्र अत्र अस्मि। अत्र लक्षदीपोत्सवः
ದೀಪಗಳು ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಈ ಕತ್ಲೆಯಲ್ಲಿ.
अस्ति।
ತುಂಬ ಅಂದರೆ ತುಂಬಾ ಖುಷಿ ಆಗತ್ತೆ.
कीदृशं दीपप्रज्वलं कृतवन्तः सर्वे।
ಕಷ್ಟಪಟ್ಟು ಮಧ್ಯಾಹ್ನ ಬಿಸಿಲಲ್ಲಿ ಕುತ್ಕೊಂಡು ಎಲ್ಲ ಪಣತಿ ಜೋಡಿಸಿ, ಬತ್ತಿ ಹಾಕಿ, ಎಣ್ಣೆ ಹಾಕಿ ಇಷ್ಟೆಲ್ಲ ಶ್ರಮ ಪಟ್ಟದ್ದಕ್ಕೂ ನಮಗೆ ಒಳ್ಳೆ ಪ್ರತಿಫಲ ನೋಡೋಕೆ ಸಿಕ್ತು ಅಂತ ಹೆಮ್ಮೆ ಆಗ್ತಾ ಇದೆ ಸ್ನೇಹಿತರೆ.
एतत् बहु सम्यक् सुन्दरं एतत् किमस्ति, सुन्दरमस्ति। एतत् वक्तुमपि मम समीपे शब्दः अपि नास्ति। तादृशं सुन्दरं वातावरणः प्रज्वलनं दीपप्रज्वलं कृतवन्तः सर्वे।
ಇದೆಲ್ಲ ನೋಡಿ ನೀವು, ನೋಡಿ ನೀವು ಕಣ್ಣು ಹಾಯಿಸಿದಷ್ಟು ದೂರನೂ ಎಷ್ಟು ಚೆನ್ನಾಗಿ ಬೆಳಕಿನ ಹಬ್ಬ ಕಾಣಿಸ್ತಾ ಇದೆ.
पश्यन्तु, लक्षदीपोत्सवः अस्ति। अत्र मम सख्या अपि सन्ति। बहु सम्यक्। लक्षदीपोत्सवः अस्ति। एतादृशं दीपप्रज्वलनं सर्वे जनाः मिलित्वा कृतवन्तः। बहु सम्यक्। एतत् वरुणस्य समये तादृशम् इदानीं दृश्यते।
ಲಕ್ಷ ದೀಪೋತ್ಸವದ ಸಂಭ್ರಮಾಚರಣೆ ಜೊತೆ ಜೊತೆಗೆ ಈ ದೇವಸ್ಥಾನದಲ್ಲಿ ಮೆಟ್ಟಿಲೋತ್ಸವನ ಯಾಕೆ ಮಾಡ್ತಾರೆ ಅಂತ ನಿಮಗೆಲ್ಲ ಕುತೂಹಲ ಇರ್ಬೋದು. ಬನ್ನಿ, ಅದನ್ನು ಧರ್ಮಾಧಿಕಾರಿಗಳು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಆಯ್ತು ಮಾಡಿ. ಅವಾಗ ಚರ್ಚೆ ನಡೀತದ್ರಿ. ಕೆಲವೊಂದು ಚರ್ಚೆ ನಡೆಯಂತ ಏನ್ ಮಾಡ್ತಾರಂದ್ರೆ, ಆ ಗೌಂಡ್ಯರ ಕೈ ಒಳಗ ಪಂಚ ಅಂದ್ರ ಅಮ್ಮಾರಿ ಅದ ಅಕ್ಕಿನ ಕೊಡ್ತಾಳ್ರಿ. ಕಲ್ಲು ತಂದ್ ಹಾಕೋದು, ಮಣ್ಣು ತಂದ್ ಹಾಕೋದು ಎಲ್ಲಾ ಮಾಡ್ತಾಳ್ರಿ. ಮಾಡಂತ ಹೇಳಿದ್ರೆ 2 ದಿವಸಕ್ಕೆ ಮುಗಿಯುವಂತ ಮಧ್ಯಾಹ್ನ ಮುಗಿದ್ ಬಿಡ್ತೈತಿ. 1:30 2ಕ್ಕೆ ಮುಗಿದ್ ಬಿಡ್ತೈತಿ. ಗೌಂಡ್ಯರಿಗೆ ಆಶ್ಚರ್ಯ ರೀ, ಗೌಂಡ್ಯರಿಗೆ ಆಶ್ಚರ್ಯ ಆಗತ್ರಿ. ಅಲ್ರಿ, ಇದೇನಪ್ಪ 2 ದಿವಸ ಆದ್ರೂ ಅಲ್ಲ, ಹಿಂಗೆ ಹೆಂಗ್ ಮುಗೀತು ಅಂತ ಅವ್ರಿಗ್ರಿ. ನೋಡ್ರಿ, ನಾವೆಲ್ಲ ಒಂದು ಬುಟ್ಟಿ ಹಾಕೋಲ್ಯಾಕ 10 ಬುಟ್ಟಿ ಹಾಕ್ತಿರ್ತಾರ ತಂದ್ರಿ. ಮೆಟ್ಲ ಕಟ್ತಾರ್ರಿ ಅಮ್ಮಾರಿ. ಆ ಕಟ್ಟಿ ಏನ್ ಹೇಳ್ತಾರಂದ್ರೆ ಹೋಗೋ ಹೊತ್ತಿಗ್ರಿ, ಕಟ್ಟೋದ್ ಮುಗಿತಿಲ್ಲ, ಈಗ ಸಮಾಧಾನ ಆತೇನು ಅಂತ ಕೇಳ್ತಾರ್ರಿ ಅಮ್ಮ. ನನಗೆ ಆಯ್ತಮ್ಮ, ಯಾವೂರಮ್ಮ ನಿಂದ? ಸೌದತ್ತಿ ಹತ್ರ ದರ್ಗಾದಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ಸೌದತ್ತಿ ಹತ್ರ, ಸೌದತ್ತಿ ಅಂದ್ರೆ ದರ್ಗಾ ಸಂಬಂಧ ಇಲ್ಲದ ವಿಷಯ ಅದು. ಹಂಗ ಹೇಳ್ತಾರೆ. ಹೇಳಿ ಏನ್ ಹೇಳ್ತಾನ, ಇಲ್ಲೇ ಇರ್ತೇನಪ್ಪ, ನನಗ್ ದಿನ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಕೇಳ್ತಾರೆ. ಅವಾಗ ಏನಂತ್ಲೆ, ಇಂಥ ಗುಡ್ದಾಗ ಮುದುಕಿನ ಎಲ್ಲಿ ವ್ಯವಸ್ಥೆ ಮಾಡೋದು ನಾವು ಮನಸ್ಸಿನಾಗ ಅನ್ನೋಕ ಹಾಕ್ಯಂತಿರ್ತಾರೆ. ಇಲ್ಲ, ಹಿಂಗ ಬಂದ್ರ ನಿಮಗ್ ಚರ್ಚೆ ಬಾಳಕಾವು, ಬರುವಂಗ ಬಂದ್ರ ಬರಾಬರಿ ಇರ್ತೈತಿ ಅಂತ ಹೇಳ್ತಾರೆ. ಹಂಗನಂತ್ಲೆ ಅಮ್ಮ, ನೀ ಇಲ್ಲೇ ಇರ್ತೀನಿ, ನೀನ್ ನೋಡ್ಕೊಳಂಗಿಲ್ಲಂತೆ ಅಂತಂದ್ರೆ ನಿನ್ನ ಮಕ್ಕಳು ಇಲ್ಲೇನು ಅಂತ ಪ್ರಶ್ನೆ ಮಾಡ್ತದ್ರಿ. ಅವಾಗ ಅಮ್ಮ ಹೇಳ್ತಾರೆ, ಹೆಣ್ಣು ಅದಾವು ಗಂಡು ಅದಾವು, ರಗಡ್ ಅದಾವ, ತಗೊಂಡು ಏನ್ ಮಾಡೋದು ಅಂತಾರೆ. ನೀನ್ ನೋಡ್ಕೊಳಂಗಿಲ್ಲ ಏನಮ್ಮ ಅಂತ ಕೇಳಂತ್ಲೆ, ಅವ್ರ್ಯಾಕ್ ನಾನ್ ನೋಡ್ಕೋಬೇಕು, ನಾನ ಅವ್ರನ್ನ ನೋಡ್ಕೋತಂತಾರ್ರಿ. ಅಂದ್ರೆ ಅವಾಗ ಗೊತ್ತಾಗಲ್ರಿ ಅದ, ಅಮ್ಮ ಅನ್ನೋದು ಅವಾಗ ಗೊತ್ತಾಗೋದಿಲ್ರಿ. ಅಷ್ಟು ಮುಗಿಸಿ ಅಮ್ಮ ಹೋಗ್ತಾಳ್ರಿ. ಹೋದಿಂದ ಇಲ್ಲೆಲ್ಲ ಹುಡುಕಿಯಾಡ್ತಾರ, ಸಿಗೋದೇ ಇಲ್ರಿ. ರಾತ್ರಿ ಹೇಳ್ತಾರೆ ಬಾಳ, ಇವತ್ತಿನ ದಿನ ಮೆಟ್ಲ ಕಟ್ಟಕ್ ಬಂದಾಗ ನಾನದೇನಪ್ಪ, ಅದು ಬುಕ್ಕದೊಳಗೆ ಯಾರಿವರು ಅಂತ ಅಧ್ಯಾಯ ಐತ್ ನೋಡ್ರಿ. ಅಧ್ಯಾಯದ ಹೆಸರು ಯಾರಿವರು, ಅದಿದ್ರೆ ಗೊತ್ತಾಗತ್ರಿ ನಿಮಗ. ಹಾಗೇನ್ ಹೇಳ್ತಾರೆ ಅಂದ್ರೆ, ಸ್ವಪ್ನದಲ್ಲಿ ಬಂದ ಅಮ್ಮ ಹೇಳ್ತಾರೆ, ಮೆಟ್ಟಿಲವನ್ನು ಕಟ್ಟೋದಕ್ಕೆ ನಾನ ಬಂದಿನಪ್ಪ, ಯಾರು ನನ್ನ ಸನ್ನಿಧಾನಕ್ಕೆ ಭಕ್ತಿಯಿಂದ ಬಂದ ಆ ಮೆಟ್ಟಿಲವನ್ನು ಮುಟ್ಟಿ ನಮಸ್ಕಾರ ಮಾಡಿ ಮ್ಯಾಲ ಹತ್ತಾರ, ಅವ್ರ ಬದುಕಿನಿಂದಲೇ ಎತ್ತರಕ್ಕೆ ಒಯ್ತೀನಿ ಅಂತ ಹೇಳಿದನ ಆಶೀರ್ವಾದ ಹೇಳ್ತಾರೆ. ಅದಕ್ಕಂತ ಮೆಟ್ಲಮ್ಮ ಅವು. ಅದಕ್ಕೆ ಸುರಗಿರಿ ಬೆಟ್ಟದ ಮೆಟ್ಲನ್ನ ಅಮ್ಮ ಮುಟ್ಟಿದ್ದು ಇನ್ನು ತುಳಿಬಾರ್ದನ್ನಕ್ ಏನ್ ಮಾಡ್ತಾರಂದ್ರೆ, ಅದ್ರ ಮ್ಯಾಲ ಕಲ್ಲು ಹಾಕಿ ಮತ್ತೊಂದು ಸ್ಟೆಪ್ ಕಟ್ತಾರೆ. ಮತ್ತೊಂದ್ ತರ ಇಟ್ಟಂಗಿ ಇಟ್ಟು ಕಟ್ಟಿ ಮುಚ್ಚಿ ಒಳಗೆ ಅಮ್ಮ ಮುಟ್ಟಿದ್ದು ತುಳಿಬಾರ್ದಂತ ಹೇಳಿ. ಅದಕ್ಕೆ
ಸ್ನೇಹಿತರೆ, ಅಮ್ಮನವ್ರಿಗೆ ಉಡಿಸಿದ ಸೀರೆ ಹಾಗೂ ನಮ್ಮೆಲ್ಲರ ಸೀರೆ ಬಣ್ಣನೂ ಒಂದೇ ಥರ ಇದೆ. ಇದಕ್ಕೂ ಕಾರಣ ಲಕ್ಷ್ಮಣ ಗುರುಗಳೇ ಹೇಳ್ತಾರೆ.
ಮಾತಾಡ್ತಾ ಬಂದ್ ಕುಂತಿದ್ದಾಳೆ. ನೀವು ಚರಿತ್ರೆನೂ ಕೇಳಿದಿರಿ, ಅಮ್ಮನ ಮಹಿಮೆನೂ ಕೇಳಿದಿರಿ. ಇಲ್ಲಿ ಹೇಗಂದ್ರ ಅಮ್ಮರಿ, ಈಗ ಏನಲ್ರಿ, ಅಮ್ಮನಿಗೆ ಉಟ್ಕೊಂಡಿರೋ ಸೀರೆ ಸಹಿತ ತೆಗಿಗೊಡ್ಲಾರ್ದಂಗೆ ಇರ್ತಾಳ ಅಂದ್ರೆ ವಿಚಾರ ಮಾಡ್ರಿ. ಅಂದ್ರೆ ಭಕ್ತರ ಮೇಲೆ ಇರೋ ಭಕ್ತಿ ಎಂತದ್ದು ಅಂತ. ಹೌದಿಲ್ಲ? ಮತ್ತೇನಿದಾರ, ಈಗ ನಿಮ್ಗೆ ಏನಿಲ್ಲ, ಸೀರೆ ಬುಕ್ ಮಾಡಿದ್ರು ಎಲ್ಲ ಯಾರು ಹೇಳ್ಯಾರ ಅಂದ್ರೆ ನನಗೆ ನೀವ್ ಯಾರು ಹೇಳಿಲ್ಲ, ನನಗೆ ಅಮ್ಮನೇ ಹೇಳಿದ್ರಿ. ಇವತ್ತು ನೀವು ಬರ್ತೀರಿ ಅಂದ್ರೆ ಏನ್ ವರ್ದಿ ಅಂತ ಕೇಳಿದಾಗ ಒಂದಿಸ್ ಮಂದಿ ಗಾಡಿ ಹಂಗ ನಿನ್ನಿಂದ ಚರ್ಚೆ, ನಿನ್ನಿಂದ ಚರ್ಚೆ ಮಾಡ್ಯಾರ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸೀರೆಗಳನ್ನು ಆಯ್ಕೆ ಮಾಡೋಕ್ಕೆ ಧರ್ಮಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದು ಕೂಡ ಅಮ್ಮನವರೇ. ದೀಪೋತ್ಸವ ಆದಮೇಲೆ ಎಲ್ಲ ಬಾಗಲಕೋಟೆ ಮಹಿಳೆಯರು ಒಟ್ಟಾಗಿ ಲಲಿತಾ ಸಹಸ್ರನಾಮ ಪಠಣೆ ಮಾಡಿದರು. ಸಹಸ್ರನಾಮ ಮಾಡೋ ಫೋಟೋ ಕೂಡ ನೀವೀಗ ನೋಡ್ತಿದ್ದೀರ ಸ್ನೇಹಿತರೆ. ನೀವು ನೋಡ್ತಾ ಇರೋ ಈ ಹಸಿರು ಸೀರೆ ತಾಯಿ ಲಕ್ಷ್ಮಣ ಗುರುಗಳು ಅಂದರೆ ಧರ್ಮಾಧಿಕಾರಿಗಳ ತಾಯಿ. ನಾವು ಮಾಡಿರೋ 3 ದಿನದ ಅಳಲ್ ಸೇವೆಗೆ ಆ ತಾಯಿ ಭುವನೇಶ್ವರಿ ಸುಪ್ರೀತರಾಗಿ ಮತ್ತೆ 11ನೇ ತಾರೀಕು ನಮ್ಮನ್ನೆಲ್ಲ ಕ್ಷೇತ್ರಕ್ಕೆ ಕರೆಸ್ಕೊಂಡ್ರು ಸ್ನೇಹಿತರೆ. ಧರ್ಮಾಧಿಕಾರಿಗಳು ಹಾಗೆ ದೇವಸ್ಥಾನದ ಸದಸ್ಯರು ಮತ್ತು ಮಾಜಿ ಯೋಧರು ನಮಗೆಲ್ಲ ಹೇಗೆ ಸಂಭ್ರಮಿಸಿ, ತವ್ರ ಮನೆಗೆ ಮಗಳು ಬಂದಾಗ ತಾಯಿ ಹೇಗೆ ಸಂಭ್ರಮ ಪಡ್ತಾರೋ ಅದೇ ಥರ ಸಂಭ್ರಮದಿಂದ ನಮ್ಮನ್ನು ಬರಮಾಡಿಕೊಂಡ್ರು ಸ್ನೇಹಿತರೆ.
ಬಂದಿರೋ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಮಡಿಲಕ್ಕೆ ಹಾಕಿ ಆಶೀರ್ವಾದದ ಫೋಟೋ ಪ್ರಸಾದ ಕೂಡ ಕೊಟ್ಟು ನಮಗೆಲ್ಲ ಹರಿಸಿದ್ರು. ಎಲ್ರಿಗೂ ತುಂಬ ಧನ್ಯತೆ ಭಾವ ಬಂತು ಈ ವಿಷಯದಿಂದ. ನೀವು ನೋಡ್ತಾ ಇದ್ದೀರಾ, ಪರಸ್ಪರ ಎಲ್ಲ ಮಹಿಳೆಯರು ಕಂಕಣ ಕೂಡ ಕಟ್ಕೊಂಡ್ರು ಈ ದೇವಿ ಸನ್ನಿಧಾನದಲ್ಲಿ. ಅವತ್ತು ಮಕ್ಕಳ ದಿನಾಚರಣೆ ಅಂತ ಕೇಕ್ ಬೇರೆ ತರಿಸಿದ್ರು ದೇವಸ್ಥಾನದಲ್ಲಿ. ಆ ಜಗನ್ಮಾತೆಗೆ ನಾವೆಲ್ಲರೂ ಮಕ್ಕಳೇ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಾ ಅಲ್ಲಿಯ ಗ್ರಾಮಸ್ಥರು ಹಾಗೂ ಕಮಿಟಿಯವರು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ. ಈ ಅಕ್ಕಿ ಸ್ವಚ್ಛ ಮಾಡೋದಿರ್ಬೋದು, ಧಾನ್ಯಗಳನ್ನ ಸ್ವಚ್ಛ ಮಾಡೋದಿರ್ಬೋದು, ಅವರೆಲ್ಲ ಕಷ್ಟಪಡ್ತಾ ಇರೋದು ಅವ್ರಿಗೋಸ್ಕರ ಅಲ್ಲ ಸ್ನೇಹಿತರೆ. ನಮ್ಮಂಥ ಭಕ್ತಾದಿಗಳು ಅಲ್ಲಿ ಬಂದಾಗ ಅನ್ನಪ್ರಸಾದ ಸೇವಿಸಿ ಬರಲಿ, ಹಸಿವಿನಿಂದ ವಾಪಸ್ ಹೋಗೋದು ಬೇಡ ಅನ್ನೋ ಕಾಳಜಿಯಿಂದ. ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೋದು, ಇದೇನಪ್ಪ ಬಾಗಲಕೋಟೆ ಮಹಿಳೆಯರ ಬಗ್ಗೆ ಇಷ್ಟೊತ್ತು ಹೇಳ್ತಾ ಇದ್ಲು, ಅವ್ರು ಕೆಲಸ ಮಾಡಿರೋ ಬಗ್ಗೆ, ಅವ್ರ ಸೇವೆ ಮಾಡಿರೋದ್ರ ಬಗ್ಗೆ, ಹೇಗೆಲ್ಲ ಮಾಡಿದರು, ಸನ್ಮಾನ ಮಾಡಿದ್ರು ಅಂತ ಸಡನ್ನಾಗಿ ಧಾನ್ಯ ಇದೆಲ್ಲ ಯಾಕೆ ತೋರಿಸ್ತಾ ಇದ್ದಾಳೆ ಅಂತ ಕಾರಣ ಇದೆ ಸ್ನೇಹಿತರೆ. ಯಾಕೆಂದರೆ ಈ ಧಾನ್ಯ ಭಕ್ತರು ತೊಗೊಂಡು ಬಂದು ಕೊಡ್ತಾ ಇರೋದು, ದೇವಸ್ಥಾನಕ್ಕೆ ಯಾವುದೇ ಆದಾಯ ಇಲ್ಲ. ಯಾರೇನೇ ತಂದು ಕೊಟ್ಟರು ಅವ್ರ ಭಕ್ತರಿಗೋಸ್ಕರನೇ ಅದನ್ನು ಉಪಯೋಗಿಸ್ತಾರೋ ಹೊರತು ಯಾರು ಅಲ್ಲಿ ಲಾಭಕ್ಕೋಸ್ಕರ ಕೆಲಸ ಮಾಡಲ್ಲ. ನೀವು ಪ್ರತಿಯೊಂದು ಈ ವಿಡಿಯೋದಲ್ಲಿ ನೋಡಿರ್ಬೋದು, ಧರ್ಮಾಧಿಕಾರಿಗಳು ನೀವು ಇಲ್ಲಿ ಏನೇ ತೊಗೊಂಡು ಬರ್ಬೇಕಂದ್ರೂ ಭಕ್ತಿಯನ್ನು ಮಾತ್ರ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ನಾನು ಯಾಕೆ ಈ ಧಾನ್ಯದ ಬಗ್ಗೆ ತೋರಿಸಿದೆ, ಯಾಕೆ ಜನ ಇಷ್ಟು ಕಷ್ಟಪಡ್ತಾ ಇದ್ದಾರೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಯಾಕೆ ಹೇಳಿದೆ ಅಂದರೆ, ಈ 3 ದಿನದಲ್ಲಿ ನಮ್ಮ ತಂಡ ಗಮನಿಸಿದ್ದು ಏನು ಅಂದರೆ, ಬಂದ ಭಕ್ತಾದಿಗಳಿಗೆ ಅನ್ನದ ಬೆಲೆ ಇಲ್ಲದೆ ಇರೋದು. ಹೌದು ಸ್ನೇಹಿತರೆ, ತುಂಬ ಜನ ನಾವು ನೋಡ್ತಾ ಇದ್ವಿ, ಹೇಳೋಕೆ ತುಂಬ ಸಂಕಟ ಆಗತ್ತೆ, ನೋವಾಗತ್ತೆ. ಏನು ಮಾಡ್ತಾಯಿದ್ರು ಅಂದರೆ, ರಾಶಿ ರಾಶಿ ಅನ್ನ ಹಾಕಿಸ್ಕೊಂಡು ಬಂದು ಮರದ ಬುಡದಲ್ಲೆಲ್ಲ ಹಾಗೆ ಬಿಸಾಕ್ತಾಯಿದ್ರು. ಒಬ್ಬ ರೈತನ ಕೇಳಿ ಅನ್ನದ ಬೆಲೆ ಏನು ಅಂತ ಹೇಳ್ತಾನೆ. ಒಬ್ಬ ಬಡ ಕಾರ್ಮಿಕನ ಕೇಳಿ ತನ್ನ ಮಕ್ಕಳನ್ನ ಮನೇನ ಸಾಗಿಸೋಕ್ಕೆ ಒಂದು ಹೊತ್ತಿನ ಊಟಕ್ಕೋಸ್ಕರ ಅವನು ಕಷ್ಟಪಡ್ತಿರ್ತಾನೆ, ಅವನಿಗೆ ಗೊತ್ತಿರುತ್ತೆ ಅನ್ನೋದು ಬೆಲೆ. ನಮ್ಮ ಗಡಿ ಕಾಯೋ ಯೋಧರು ಕೇಳಿ ಒಂದೊಂದು ಅಗಳಿನ ಬೆಲೆನೂ ಅವ್ರಿಗೆ ಗೊತ್ತಿರುತ್ತೆ. ಅಂಥದ್ರಲ್ಲಿ ನೀವೆಲ್ಲ ಈ ಥರ ರಾಶಿ ರಾಶಿ ಅನ್ನ ಹಾಕ್ಕೊಂಡು ಆ ಥರ ಹಾಳು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಭಕ್ತರು ತಾವು ಕಷ್ಟಪಟ್ಟು ದುಡ್ದ ಹಣದಲ್ಲೇ ತೆಗೆದುಕೊಂಡಿರೋ ತಮ್ಮ ಮನೆಯಲ್ಲಿರೋ ಧಾನ್ಯನ ಅನ್ನದಾನ ಮಹಾದಾನ, ಬಂದಿರೋ ನಾಲ್ಕು ಭಕ್ತರಿಗೆಲ್ಲ ಪ್ರಯೋಜನ ಆಗಲಿ, ಅವರು ಕೂಡ ನಮ್ಮ ಹಾಗೇನೆ ಸೇವಿಸಲಿ ಅನ್ನೋ ಒಂದು ಸದುದ್ದೇಶದಿಂದ ಅಲ್ಲಿ ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಯಾವುದೇ ಧಾನ್ಯ ಇರ್ಬೋದು ದೇವಾಲಯಕ್ಕೆ ಕೊಟ್ಟಿರ್ತಾರೆ. ಆದರೆ ಕೆಲವು ಜನ ಅದ್ರ ಬೆಲೆ ಅರ್ಥಕೊಳ್ದೆ ಅದು ಪ್ರಸಾದ, ಭುವನೇಶ್ವರಿ ದೇವಿ ಪ್ರಸಾದ. ಆ ಮಣ್ಣಿನ ಕಣಕಣದಲ್ಲೂ ಪವಿತ್ರತೆ ಇದೆ. ಆ ಏಳು ಬೆಟ್ಟದಲ್ಲಿ, ಆ ಬೆಟ್ಟದಲ್ಲಿ ಯಾಕೆ ಆ ತಾಯಿ ನೆಲೆಸಿದಾಳೆ ಅಂದರೆ, ಅಲ್ಲಿ ನೀವಾಗಲೇ ಸಾಕಷ್ಟು ವಿಡಿಯೋದಲ್ಲಿ ನೋಡಿದ್ದೀರ, ಋಷಿಗಳು ರಾಮಾಯಣ ಕಾಲದಲ್ಲಿ, ತ್ರೇತಾಯುಗ ಕಾಲದಲ್ಲಿ ಹೋಮ ಹವನ ಯಜ್ಞ ಯಾಗಾದಿ ಮಾಡಿದ ಪವಿತ್ರ ಸ್ಥಳ ಅದು. ನಮ್ಮೆಲ್ಲರ ಆರಾಧ್ಯ ದೇವ ಶ್ರೀರಾಮ ಅಲ್ಲಿ ಕಾಲಿಟ್ಟ ಜಾಗ ಅದು. ರಾಮ ಲಕ್ಷ್ಮಣರು ಸೀತಾಮಾತೆಯನ್ನು ಅನ್ವೇಷಣೆ ಮಾಡ್ಕೊಂಡು ಬಂದಾಗ ಮಹಾಪೀಠ ಪರಿಹಾರದ ಯಾಗ ಮಾಡಿದ ಪವಿತ್ರ ಸ್ಥಳ ಅದು. ಆದ್ದರಿಂದ ಆ ಸ್ಥಳದ ಮಹಿಮೆ, ಸ್ಥಾನದ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಬರೀ ಶಕ್ತಿ ಇಲ್ಲ, ಭಕ್ತಿ ಕೂಡ ಇದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಇದನ್ನು ನಾನು ಕೇಳ್ಕೊಳ್ಳೋದಿಷ್ಟೇ, ಅನ್ನನ ಹಾಳು ಮಾಡಬೇಡಿ. ಅಲ್ಲಿ ಲಕ್ಷಾಂತರ ಭಕ್ತರು ಬರ್ತಾರೆ ಅಲ್ಲಿ ಪ್ರಸಾದ ತಗೊಳ್ಳೋಕ್ಕೆ. ನೀವು ಒಬ್ಬೊಬ್ಬರು ಇಬ್ಬಿಬ್ಬರು ತಿನ್ನುವಷ್ಟು ಅನ್ನ ಹಾಳು ಮಾಡಿದರೆ ಎಷ್ಟು ಅಲ್ಲಿ ನಷ್ಟ ಆಗತ್ತೆ. ಅದನ್ನು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಈ ಹೆಸರು ಕಾಳ, ಅಲಸಂದಿ ಕಾಳ ಎಲ್ಲ ರೀ, ರಾಗಿ ಮತ್ತು ಇವ್ರಿ ಬೆಲ್ಲ, ಎಣ್ಣೆ ಎಲ್ಲ ಬೇರೆ ಬೇರೆ ಮಾಡ್ತೀವಿ. ಭಕ್ತರೆಲ್ಲ ಕೊಟ್ಟದ್ದು ಅದನ್ನ ಅನ್ನ ಪ್ರಸಾದಕ್ಕೆ ಭಕ್ತರಿಗೆ ಹಾಕ್ತಿವ್ರಿ.
ಪ್ರತಿಯೊಂದ್ ತರ ಅವ್ರಿಗೆ ತಿಳಿದಿದ್ದೆಲ್ಲ ತರ್ತಾರ್ರಿ.
ಅವ್ರಿಗೆ ಏನ್
ಇಂದ ಅಕಡಿ ಕಾಳು ಬತ್ರಿ, ಬ್ಯಾಳೆ ಬತ್ರಿ, ಅಕ್ಕಿ, ಸಕ್ರಿ, ಬೆಲ್ಲ, ಎಣ್ಣೆ ಎಲ್ಲಾ ತರ ತರ್ತಾರ್ರಿ. ಬುತ್ತಿ ಮಾಡ್ಕೊಂಡ್ ಬರ್ತಾರ್ರಿ.
ಎಲ್ಲ ತರ್ತಾರೆ.
ಎಲ್ಲಾ ತರ್ತಾರ್ರಿ. ಹೊಳ್ಳಿ ಮತ್ತ್ ನಾವ್ ಅದನ್ನ ಎಲ್ಲಾ ಭಕ್ತರಿಗೆ ಊಟಕ್ಕೆ ಹಾಕ್ತಿವ್ರಿ.
ಇನ್ನು ಕೆಲವು ದೊಡ್ಡ ಮನುಷ್ಯರು ಇರ್ತಾರೆ, ಊಟ ಮಾಡ್ತಾರೆ, ಆದರೆ ಊಟ ಮಾಡಿರೋ ತಟ್ಟೆ ತೊಳೆಯೋದೇ ಇಲ್ಲ, ಹಾಗೆ ಇಟ್ಬಿಡ್ತಾರೆ. ನವಾಬನ ವಂಶದವ್ರು ಇವರು, ಮಹಾ ಸಾಮ್ರಾಟ್ರು ಇವರು, ತಮ್ಮ ಮನೇಲೂ ಹೀಗೆ ಮಾಡ್ತಾರೆ. ಅಲ್ಲ ಸ್ವಾಮಿ, ಅಲ್ಲಿ ಆ ಭಕ್ತರನ್ನೆಲ್ಲ ಸಂಭಾಳಿಸೋದು ತಮಾಷೆ ಅಲ್ಲ. ದೇವಸ್ಥಾನದವರು, ಗ್ರಾಮಸ್ಥರು, ಆ ಕಮಿಟಿಯವರು, ನಾವು 3 ದಿವಸದಿಂದ ನೋಡ್ತೀವ್ರಿ, ಯಾವತ್ತು ತಾಳ್ಮೆ ಕಳ್ಕೊಂಡಿದ್ದು ನೋಡಲೇ ಇಲ್ಲ. ಸಮಾಧಾನದಿಂದಲೇ ಮಾಡ್ತಾಯಿದ್ರು. ಪಾಪ 7ನೇ ತಾರೀಕು ಈ ಥರ ಊಟ ಮಾಡಿತ್ತು, ಎಂಜಲು ತಟ್ಟೆ ಇಟ್ಟೋಗಿರೋದನ್ನ ಅವರುಗಳು ಅಲ್ಲಿ ಕಮಿಟಿಯವರು, ಅಲ್ಲಿ ಸ್ವಯಂ ಸೇವಕರು, ಧರ್ಮಾಧಿಕಾರಿಗಳ ಗಮನಕ್ಕೆ ತಂದರು. ಧರ್ಮಾಧಿಕಾರಿಗಳು ಇನ್ನೇನು ಹೇಳೋಕ್ಕೆ ಸಾಧ್ಯ ಇದೆ? ಅವರು ಪಾಪ ಹೇಳಿದ್ರು, ನಾನು ಹೇಳೋ ಥರ ನಿಮ್ಮ ಮನೇಲೂ ಹೀಗೆ ಇರ್ತೀರಾ ಅಂತ. ಅಷ್ಟಕ್ಕೂ ನಿಮಗೆ ತೊಳೆಯೋಕ್ಕಾಗಲ್ಲ ಅಂದರೆ ಅಲ್ಲಿ ಇರೋರು ನಮ್ಮ ಜನರಿಗೆ ಹೇಳ್ಬಿಟ್ಟು ಹೋಗಿ, ನಾನು ಬಂದು ತೊಳಿತೀನಿ ಅಂತ. ಅಜ್ಜ ಅವರು ಅಂತ ಕರೀತಾರೆ ಅವ್ರಿಗೆ ಅಲ್ಲಿ ಹಳ್ಳಿ ಜನ, ಸ್ಥಳೀಯ ಜನ ಗುರುಗಳಿಗೆ. ಅಜ್ಜ ಅವ್ರು ಬಂದು ತೊಳಿತಾರೆ ಅಂತ ಹೇಳಿ ನಾನೇ ಬಂದು ತೊಳಿತೀನಿ ಸಾಕ.
ಅವರಂಥ ಶರಣರು ಇನ್ನೇನ್ರಿ ಹೇಳೋಕ್ಕೆ ಸಾಧ್ಯ ಇದೆ? ಆದರೆ ನಾವು ಶರಣರಲ್ವಲ್ಲ, ಬಾಗಲಕೋಟೆ ಮಹಿಳೆಯರು ನೋಡಿದ್ವಿ, ನಮ್ಮ ಕಣ್ಣಿಗೆ ಕಾಣಿಸಿದ್ದು ಕೆಲವು ಘಟನೆಗಳು. ಒಬ್ಬ ಮಹಾತಾಯಿ ನಮ್ಗಡೆ ಎದುರುಗಡೆನೆ ತಟ್ಟೆಗಳು ತಾನು ತಿಂದಿದ್ದು, ತನ್ನ ಮಕ್ಕಳು ತಿಂದಿದ್ದು, ಮೂರ್ನಾಲ್ಕು ತಟ್ಟೆ ಜೋಡಿಸಿಟ್ಟು ಹಾಗೆ ಹೋಗ್ತಾ ಇದ್ಲು. ನಮ್ಮ ಕಣ್ಣಿಗೆ ಬಿದ್ದರೆ ನಾವ್ಯಾರು ಸುಮ್ಮನೆ ಬಿಡೋದು ಚಾನ್ಸೇ ಇಲ್ಲ, ಚರಿತ್ರೆನೇ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳಿದರು ನಮ್ಮ ಸಹೋದರಿಯರು, ತಟ್ಟೆ ತೊಳೆದ್ಬಿಟ್ಟು ಹೋಗಿ ಅಂತ. ಆಮೇಲೆ ಬಂದು ತೊಳಿತೀನಿ ಅಂದ್ಲು. ಸ್ವಲ್ಪ ಸರಳವಾಗಿ ಹೇಳಿದರು, ಇಲ್ಲ ತೊಳೆದ್ಬಿಟ್ಟು ಹೋಗಿ ಅಂತ. ಅವಳು ಮೊಂಡಿ, ಇಲ್ಲ ನಾನು ಆಮೇಲೆ ಬಂದು ತೊಳಿತೀನಿ. ನಮ್ಮ ಜನ ಬಿಟ್ಬಿಡ್ತಾರ, ಮುಗಿಬಿದ್ರು ಆ ಹೆಣ್ಮಗಳ ಮೇಲೆ. ಅವಳಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಹಾಗೇನೆ ಅರ್ಥ ಮಾಡಿಸಿದ್ರು. ಅವಳು ಕ್ಲೀನಾಗಿ ತೊಳೆದಿಡೋವರೆಗೂ ನಮ್ಮ ಹೆಣ್ಮಕ್ಳು ಬಿಡಲೇ ಇಲ್ಲ. ಅದು ಬಾಗಲಕೋಟೆ ಮಹಿಳೆಯರ ತಾಕತ್ತು. ನಮ್ಮ ಬಾಗಲಕೋಟೆ ಮಹಿಳೆಯರು ನೋಡಿ, ಒಳ್ಳೆಯದಕ್ಕೆ, ಒಳ್ಳೆಯವ್ರಿಗೆ, ಪ್ರಾಮಾಣಿಕತೆಗೆ, ನಿಷ್ಠೆಗೆ ತುಂಬ ಗೌರವ ಕೊಡ್ತಾರೆ, ತಲೆ ಬಾಗ್ತಾರೆ. ಒಳ್ಳೆತನಕ್ಕೆ ಇವರೆಲ್ಲ ಸೌಮ್ಯಲಕ್ಷ್ಮಿಯರು ಹಾಗೂ ಮಹಾಗೌರಿಯರು. ಮೋಸ, ಅನ್ಯಾಯ, ಕೆಟ್ಟದು ಇಂಥದ್ದು ನೋಡಿಬಿಟ್ರೆ ಅವರು ಬರೀ ದುರ್ಗೆಯರೆಲ್ಲ ಮಹಾಕಾಳಿಯರಾಗ್ಬಿಡ್ತಾರೆ. ತಪ್ಪು ಯಾರೇ ಮಾಡಿದ್ರು ಸುಮ್ಮನೆ ಬಿಡೋದು ಇತಿಹಾಸದಲ್ಲೇ ಇಲ್ಲ ನಮ್ಮ ಬಾಗಲಕೋಟೆ ಮಹಿಳೆಯರಿಗೆ. ಇದು ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಯಾಕೆ ಅಂದರೆ ಅಲ್ಲಿ ಇರೋರು ಕೇವಲ 100-200 ಜನ ಅವ್ರ ಪಾಪ ಸ್ಥಳೀಯರು. ನಾವು ಒಂದು 400ರಿಂದ 500 ಜನ. ಇಷ್ಟು ಜನ ಯೋಧರು ಅವರು ಕೂಡ ಒಂದು 100 ಆಸ್ಪಾಸಲ್ಲಿ. ಇಷ್ಟು ಜನ ಬರೀ ಲಕ್ಷ ಅಲ್ಲ, ಲಕ್ಷ ಲಕ್ಷ ಜನರನ್ನು ಕಂಟ್ರೋಲ್ ಮಾಡೋದು ತಮಾಷೆ ಅಲ್ಲ. ಬಂದಿರೋ ಭಕ್ತರಿಗೂ ಸ್ವಲ್ಪ ಜವಾಬ್ದಾರಿ ಇರಬೇಕು. ನಾವು ಹೇಗದು ನಮ್ಮ ಸ್ಥಳ, ನಮ್ಮ ಕರ್ತವ್ಯ ಮಾಡಿದ್ವು, ಹಾಗೆ ಬಂದಿರೋ ಭಕ್ತರಿಗೂ ಕೂಡ ಸಹಕರಿಸಬೇಕು. ಅಲ್ಲಿ ಸಿಬ್ಬಂದಿಗಳ ಜೊತೆ ಆಯಿತು, ಸ್ವಯಂ ಸೇವಕರ ಜೊತೆ ಆಯಿತು, ಸ್ವಚ್ಛತೆಯನ್ನು ಕಾಪಾಡಬೇಕು. ಅಲ್ಲಿನ ಮಣ್ಣಿನ ಬಗ್ಗೆ, ಅಲ್ಲಿ ಸ್ಥಳದ ಬಗ್ಗೆ ಬೆಲೆ ಇರಬೇಕು. ಇನ್ನು ಕೆಲವರಂತೂ ನೋಡಿ, ನಾವೇನು ಹೇಳೋದವ್ರಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಅಂತಲೇ ಅರ್ಥ ಆಗಲ್ಲ. ತೊಳಿತಾರೆ ತಟ್ಟೆ, ಎಂಜ್ಲ ಹಾಗೇನೆ ಇಟ್ಬಿಡ್ತಾರೆ, ತಮ್ಮನೇಲಿ ಹಾಗೆ ಮಾಡ್ತಾರೆ. ಇವಾಗ ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ ನೋಡಿ. ಸ್ವತಃ ಧರ್ಮಾಧಿಕಾರಿಗಳೇ ಕಸ ಗುಡಿಸೋದು, ತೊಳೆಯೋದು ಕೂಡ ಮಾಡಿದ್ದಾರೆ. ನೀವೇ ನೋಡಿ, ನಾನು ಹೇಳೋದು ನಿಮ್ಗೆ ಸುಳ್ಳು ಅನ್ಸಿದ್ರೆ. ನೋಡಿ ಸ್ನೇಹಿತರೆ, ಧರ್ಮಾಧಿಕಾರಿಗಳು ಪಣತಿಗಳನ್ನ ಹೇಗೆ ತೆಗಿತಿದ್ದಾರೆ, ಕಸನು ಹೇಗೆ ಗುಡಿಸ್ತಿದ್ದಾರೆ, ಪಾತ್ರೆ ಕೂಡ ಹೇಗೆ ತೊಳಿತಿದ್ದಾರೆ.
ಆ ಕ್ಷೇತ್ರದ ಧರ್ಮಾಧಿಕಾರಿಗಳವರು. ಅವರು ಬರೀ ಬೆರಳು ಮಾಡಿ ತೋರಿಸಿದ್ದನ್ನೇ ಮಾಡೋಕ್ಕೆಂದು ಸಾವಿರ ಜನ ನಿಂತಿರ್ತಾರಲ್ಲಿ. ಅಂಥದ್ರಲ್ಲಿ ಅವರು ಸ್ವತಃ ಸಾಮಾನ್ಯರಲ್ಲಿ ಸಾಮಾನ್ಯರ ಕೆಲಸ ಮಾಡ್ತಾ ಇರಬೇಕಾದ್ರೆ ಬಂದ ಭಕ್ತಾದಿಗಳು ಅಟ್ಲೀಸ್ಟ್ ನೀವು ತಿಂದಿರೋ ತಟ್ಟೆ ನೀವು ತೊಳೆದಿಡೋಕ್ಕಾಗಲ್ವಾ? ಹಾಗೆ ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಿ ನಿಜ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅಲ್ಲಿ ಬೆಟ್ಟದ ತುತ್ತಿ ತುದಿಯಲ್ಲಿ ದೇವಸ್ಥಾನದವರು, ಗ್ರಾಮಸ್ಥರು ಶಕ್ತಿ ಮೀರಿ ಸೌಕರ್ಯನ ನಮಗೆಲ್ಲ ಒದಗಿಸೋ ಪ್ರಯತ್ನ ಪಡ್ತಿದ್ದಾರೆ. ಆದರೂ ಕೂಡ ಸ್ನಾನಗೃಹ ಶೌಚಾಲಯದ ಕೊರತೆ ಇದೆ. ಹಾಗಂತ ಭಕ್ತಾದಿಗಳು ಅಲ್ಲಿ ನಲ್ಲಿ ಇರೋ ಹತ್ರನೇ ಶೌಚ ಮಾಡಿ ಆ ವಾತಾವರಣನೇ ಕಲುಷಿತ ಮಾಡಿದ್ದು ಸರಿಯಲ್ಲ. ಪ್ರಸಾದ ಸೇವಿಸಿದ ಭಕ್ತರು ತಟ್ಟೆ ತೊಳೆಯಕ್ಕೆ ಹೋದಾಗ ಅವರಿಗೆ ತಿಂದದ್ದು ಇನ್ನು ಬಾಯಲ್ಲಿ ಇಳಿದ್ರೆಲ್ಲ ಕೆಟ್ಟ ವಾಸನೆ ಅವ್ರು ಅನುಭವಿಸ್ಬೇಕು, ನರಕ ವಾಸನೆ. ಅದನ್ನು ಬಂದಿರೋ ಭಕ್ತರು ಸ್ವಲ್ಪ ತಿಳ್ಕೊಬೇಕಲ್ವ. ಸುತ್ತಲೂ ಬೆಟ್ಟನೇ ಇದೆ, ಸ್ವಲ್ಪ ದೂರ ಹೋಗಿ ತಮ್ಮ ಬಹಿರ್ದೆಸೆಗಳನ್ನು ಮಾಡ್ಬೋದು, ಅಲ್ಲೇನೆ ಮಾಡಿ ಅಷ್ಟು ಗಲೀಜು ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ನಾನು ಈ ವಿಡಿಯೋ ಮುಖಾಂತರ ಯಾರಾದರೂ ಮಹಾದಾನಿಗಳು ಈ ವಿಡಿಯೋ ನೋಡಿದರೆ ಅವ್ರನ್ನ ಕಳಕಳಿಯಿಂದ ಕೇಳ್ಕೊಡ್ತೀನಿ, ತಾವೇನಾದರೂ ಅಲ್ಲಿ ಸ್ನಾನಗೃಹ ಶೌಚಾಲಯಗಳ ವ್ಯವಸ್ಥೆ ಮಾಡೋಕೆ ಅವಕಾಶ ಇದ್ದರೆ, ತಾವು ಮಹಾದಾನಿಗಳಾಗಿದ್ದು ಮಾಡೋ ಸಾಮರ್ಥ್ಯ ಇದ್ದರೆ ದಯವಿಟ್ಟು ದೇವಸ್ಥಾನದ ನಂಬರ್ ನಾನು ಇವಾಗ ತೋರಿಸ್ತಾ ಇದ್ದೀನಿ, ಅವ್ರನ್ನ ಸಂಪರ್ಕಿಸಿ ತಮ್ಮ ಕೈಲಾದ ಸಹಾಯ ಮಾಡಿ. ಯಾಕೆಂದರೆ ಅಲ್ಲಿ ಬರೀ ಮಹಿಳೆಯರೆಲ್ಲ, ವಯಸ್ಸಾದವರು ಬರ್ತಾರೆ. ಪಾಪ ದೂರ ದೂರದಿಂದ ಅಂಬಲಿ ಪ್ರಸಾದಕ್ಕೆ ಅಂತ ಬಂದು ಗುರುವಾರ ರಾತ್ರಿನೇ ಅಲ್ಲಿ ವಸತಿ ಮಾಡ್ತಾರೆ. ಹಾಗೆ ಬೈಲಲ್ಲೇ ಪಾಪ ಮಲಗ್ತಾರೆ ಅವರು. ಅದೇನೋ ಸರಿ, ಹೇಗೋ ಮ್ಯಾನೇಜ್ ಮಾಡ್ಬೋದು. ಆದರೆ ಈ ಬಹಿರ್ದೆಸೆದು ಪಾಪ ಕಷ್ಟ ಆಗತ್ತೆ. ಬೆಟ್ಟದ ತುತ್ತು ತುದಿಲಿ ವಯಸ್ಸಾದವರು, ಮಕ್ಕಳು ಕಷ್ಟ ಆಗತ್ತೆ. ಆ ದೇವಸ್ಥಾನದವ್ರು ಪ್ರಾಫಿಟ್ಗೋಸ್ಕರ ಏನು ಮಾಡೋರಲ್ಲ, ಭಕ್ತರು ಕೊಟ್ಟಿದ್ದನ್ನು ಭಕ್ತರಿಗೆ ಮಾಡುವಂಥ ಸಜ್ಜನರು. ಆದ್ದರಿಂದ ಮಹಾದಾನಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತಾ, ಆ ತಾಯಿ ಭುವನೇಶ್ವರಿ ಸಕಲರಿಗೂ ಸನ್ಮಂಗಲ ಉಂಟು ಮಾಡಲಿ. ಇನ್ನುವರೆಗೂ ಯಾರು ನನ್ನ ವಿಡಿಯೋ ನೋಡಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕೆಂದರೆ ನಮ್ಮ ದೇಶದ ಬೆನ್ನೆಲುಬು ರೈತ, ಆ ರೈತ ಬೆಳೆದ ಅನ್ನನ ಹಾಳು ಮಾಡಬೇಡಿ.
ಹಾಗೂ ನಾವು ಇವತ್ತು ನೆಮ್ಮದಿಯಾಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ದೇಶದ ಯೋಧರು. ನಮ್ಮ ದೇಶದ ಬೆಲೆ ಕಟ್ಟದೇ ಇರೋಕೆ ಆಗೋ, ಬೆಲೆನೇ ಕಟ್ಟೋಕ್ಕೆ ಸಾಧ್ಯ ಇಲ್ಲ ಅಂತ ಆಸ್ತಿ ಅಂದರೆ ಅದು ನಮ್ಮ ಯೋಧರು. ಯೋಧರನ್ನ ಗೌರವಿಸಿ ಅಂತ ಕೇಳ್ತಾ ನನ್ನ ಈ ವಿಡಿಯೋನ ನಮ್ಮ ದೇಶದ ರೈತರಿಗೆ ಹಾಗೂ ಯೋಧರಿಗೆ ಗೌರವದಿಂದ ಹಾಗೂ ಗೌರವದಿಂದ ಸಮರ್ಪಣೆ ಮಾಡ್ತೀನಿ. ಆ ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ತಿರ್ಗಾ ಕೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಜೈ ಭುವನೇಶ್ವರಿ, ಜೈ ಹಿಂದ್, ಜೈ ಕರ್ನಾಟಕ.